ನಮ್ಮ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಭಂಡಾರಿಯವರು, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಹಂಸಮಂತ್ ಅವರು, ರಾಜ್ಯ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೇಘಾ ಸಚಿನ್ ಅವರು, ಪ್ರಚಾರ ಸಮಿತಿಯ ಸಂಜ ಸಂಯೋಜಕರಾದ ಸುಧೀರ್ ಕುಮಾರ್ ಮುರಳಿಯವರು, ಕೆ ಪಿ ಸಿ ಸಿ ಸದಸ್ಯರಾದ ಎಚ್ ಎಂ ನಟರಾಜ್, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಶ್ರೀಜಿತ್ ಗೌಡರು, ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷ ದುರ್ಗಾಚರಣ್, ಕೊಪ್ಪ ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಜಯಾನಂದ್ ಹಾಗೂ ಕೆ ಪಿ ಸಿ ಸಿ ಪದಾಧಿಕಾರಿಗಳು ಮತ್ತು ಕಾಂಗ್ರೆಸ್ಸಿನ ಈ ಕ್ಷೇತ್ರದ ಎಲ್ಲ ಪ್ರಮುಖರು ಆ ದಿನ ಕೊಪ್ಪ ಪುರಸಭೆಯಲ್ಲಿ ಹತ್ತು ಗಂಟೆಗೆ ಸಭೆ ಸೇರಿ ಜೈ ಬಾಪು ಜೈ ಭೀಮ್ ಸಮ್ಮೇಳನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನು ಅಂದರೆ, ಕಾಂಗ್ರೆಸ್ ಪಕ್ಷ ಒಂದು ಪಕ್ಷದ ಒಂದು ಸಮಾವೇಶ ಮತ್ತು ನಮ್ಮ ಪಕ್ಷದ ಸಿದ್ಧಾಂತ ಏನು ಜೈ ಬಿ ಜೈ ಬಾಪು ಜೈ ಭೀಮ್ ಮತ್ತು ಸಂವಿಧಾನದ ಬಗ್ಗೆ ಜನ ಮನವರಿಕೆ ಮಾಡಿಕೊಡುವಂಥ ಒಂದು ಮುಖ್ಯ ಕಾರ್ಯಕ್ರಮ. ಈ ರಾಜ್ಯದ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರು ತುಂಬ ದಿನದಿಂದ ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಒಂದು ಅಭಿಪ್ರಾಯ ಇತ್ತು, ಈ ಕ್ಷೇತ್ರಕ್ಕೆ ಕರೆಸ್ಬೇಕು ಅಂತೇಳಿ. ಅವ್ರನ್ನ ಸುಮಾರು ಹಿಂದೆರಡು ಸಲ ಕರೆದಾಗಲೂ ಬರ್ತೇನೆ ಅಂತ ಒಪ್ಕೊಂಡಿದ್ರು, ಕಾರಣ ಅಂತ ಬಂದಿರಲಿಲ್ಲ. ಹಾಗಾಗಿ ಅವ್ರು ಮೊನ್ನೆ ನಮಗೆ ಆರನೇ ತಾರೀಕು ಸಮಯ ಕೊಟ್ಟಿದ್ದಾರೆ. ಹಾಗಾಗಿ ರಾಜ್ಯದ ಪ್ರಮುಖ ಮಂತ್ರಿಗಳು ಮತ್ತು ಪಕ್ಷದ ಮುಖಂಡರು ಬ ದೃಷ್ಟಿಯಿಂದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ಪತ್ರಿಕಾ ಮುಖಾಂತರ ಅವರಿಗೆ ನಾನು ಮನವಿ ಮಾಡ್ಕೊಳ್ತಿದ್ದೇನೆ.
ಆತ್ಮೀಯರೇ, ಎಲ್ಲ ಪತ್ರಕರ್ತರ ಮಿತ್ರರನ್ನ ಮತ್ತೊಮ್ಮೆ ಸ್ವಾಗತಿಸ್ತಾ, ನಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ಕುಕ್ಕುಳಿಗೆ ರವಿ ಅಣ್ಣ ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಸ್ಕೋಡ್ ನಾಗೇಶ್ ಅಣ್ಣ ಹಾಗೂ ಎಲ್ಲ ನಮ್ಮ ನಾಯಕರುಗಳೇ, ಗಾಂಧಿ ಮತ್ತು ಅಂಬೇಡ್ಕರ್ ಇವತ್ತು ನಮ್ಮೊಂದಿಗಿಲ್ಲ, ಆದರೆ ಅವರ ಆಶಯಗಳು ನಿರಂತರವಾಗಿ ಮುಂದಿನ ಜನತೆಗೆ ಅದು ಹೋಗ್ತಾ ಇರಬೇಕು. ಗಾಂಧಿಯ ಮತ್ತು ಅಂಬೇಡ್ಕರ್ ಅವರ ಆಶಯಗಳನ್ನ ಮತ್ತೆ ಮತ್ತೆ ಹೊಸ ಜನರೇಷನ್ಗೆ ತಲುಪಿಸುವ ಉದ್ದೇಶ ಕಾಂಗ್ರೆಸ್ನ ಉದ್ದೇಶ ಅನ್ನುವಂಥದ್ದನ್ನ ನಾವೆಲ್ಲ ಕಾರ್ಯಕರ್ತರು ಅರ್ಥ ಮಾಡ್ಕೊಳ್ಬೇಕು. ಅದರಂತೆ ನಮ್ಮ ಕೆ ಪಿ ಸಿ ಸಿಯ ಎಲ್ಲ ಆದೇಶದಂತೆ ಎಲ್ಲ ಬೂತ್ ಮಟ್ಟದಲ್ಲಿ ಎಲ್ಲ ಕಾರ್ಯಕರ್ತರಿಗೆ ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ತಿಳಿ ಹೇಳುವಂತಹ ಭಾಗವಾಗಿ ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನ ಅನ್ನುವ ಹೆಸರಿನಲ್ಲಿ ಎಲ್ಲ ತಳ ಸಮುದಾಯಗಳನ್ನ ಮತ್ತು ಎಲ್ಲ ಕಾರ್ಯಕರ್ತಗಳನ್ನ ಮುಟ್ಟತಕ್ಕಂಥ ಒಂದು ಹೊಸ ಕಾರ್ಯಕ್ರಮದ ಭಾಗವಾಗಿ ಅದನ್ನು ಮಾಡಬೇಕು ಅಂತೇಳಿ ಬ್ಲಾಕ್ ಕಾಂಗ್ರೆಸ್ನ ಮತ್ತು ರಾಜ್ಯ ಕಾಂಗ್ರೆಸ್ನ ತೀರ್ಮಾನದಂತೆ ನಾವು ಆರನೇ ತಾರೀಕಿನ ದಿವಸ ಕೊಪ್ಪದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಇದರ ಮುಖ್ಯ ಭಾಗವಾಗಿ ನಮ್ಮ ಶಾಸಕರು, ಶಿವಮೊಗ್ಗ ಕ್ಷೇತ್ರದ ಶಾಸಕರು ಇರ್ತಾರೆ. ಹಾಗೆ ನಮ್ಮ ಕಾರ್ಮಿಕ ಮಂತ್ರಿಗಳು, ಬಹುಶಃ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಪ್ರತಿಯೊಬ್ಬ ಕಾರ್ಮಿಕ, ಕೂಲಿ ಕಾರ್ಮಿಕನಿಗೂ ಒಂದು ಕಾರ್ಮಿಕರ ಕಿಟ್ ಅನ್ನು ಸಿಕ್ಕಿದೆ ಅಂತಂದ್ರೆ ಅದು ಆಸ್ಕರ್ ಫರ್ನಾಂಡಿಸ್ ಅಂತ ಒಬ್ಬ ಮಹಾನ್ ನಾಯಕರ ಕೊಡುಗೆ, ಅದು ಕಲ್ಪನೆ, ಇದಾಗಬೇಕು ಅನ್ನುವಂಥದ್ದು ಕಲ್ಪನೆ. ಹಾಗಾಗಿ ಪ್ರತಿಯೊಬ್ಬ ಕಾರ್ಮಿಕರನ್ನ ಒಟ್ಟು ಮಾಡ್ತಕ್ಕಂಥ, ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ತೀರ್ಮಾನ ಮಾಡಿದೆ ಅದರಂತೆ ಜವಾಬ್ದಾರಿ ವಹಿಸಿಕೊಂಡಿರ್ತಕ್ಕಂಥ ಸಚಿವರು ನಮ್ಮ ಸಂತೋಷ್ ಲಾಡ್ ಅವರು. ಸಂತೋಷ್ ಲಾಡ್ ಅವರ ಮಾತುಗಳು ನೇರ ಮತ್ತು ನಿರಂತರವಾಗಿರ್ತಕ್ಕಂಥ ಆ ನಡೆ ನಡೆನುಡಿಯಿಂದ ಇವತ್ತು ರಾಜ್ಯದಲ್ಲಿ ಒಂದು ಬಿಜೆಪಿಯ ಕೇಂದ್ರ ಸರ್ಕಾರಕ್ಕೆ ಒಂದು ಚಾಟಿಯೇಟು ಕೊಡ್ತಕ್ಕಂಥ ಒಬ್ಬ ಮಹಾನ್ ನಾಯಕ, ಅಷ್ಟೇ ದಿಟ್ಟವಾದ ಮಂತ್ರಿ. ಆ, ಅದು ನಮ್ಮ ಹೆಮ್ಮೆ, ನಮ್ಮ ಕಾಂಗ್ರೆಸ್ಸಿಗೆ ಅದು ಹೆಮ್ಮೆ. ಅದು ಆ, ಅಂತ ಒಬ್ಬ ಮಂತ್ರಿಗಳು ನಮ್ಮೂರಿಗೆ ಬರಬೇಕು ಅನ್ನುವಂಥದ್ದನ್ನ ನಾವು ಬಹಳ ದಿನಗಳಿಂದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮೆಲ್ಲ ನಾಯಕರುಗಳು ಒತ್ತಾಯ ಕೊಡ್ತಾ ಇದ್ರು. ಅದರಂತೆ ಆರನೇ ತಾರೀಕಿನ ದಿವಸ ಎಲ್ಲ ಯುವಕರನ್ನ, ಕಾರ್ಮಿಕರನ್ನ ಒಟ್ಟು ಮಾಡಿ ಕಾರ್ಯಕ್ರಮಕ್ಕೆ ಬರ್ತೇವೆ ಅನ್ನುವಂಥದ್ದನ್ನ ಮಾತು ಕೊಟ್ಟಿದ್ದಾರೆ. ಅದರಂತೆ ಅವ್ರು ಕಾರ್ಯಕ್ರಮ ಬರ್ತಾ ಇದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು, ಕಾರ್ಮಿಕರು, ಬಡವರು ಏನಿದ್ದಾರೆ ಎಲ್ಲ ಸಮುದಾಯಗಳು ಕೂಡ ಸೇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಜೊತೆಗೆ ಸಹಕಾರ ಸಂಸ್ಥೆಗಳಲ್ಲಿ ಗೆದ್ದಿರ್ತಕ್ಕಂಥವ್ರು, ಸ್ಪರ್ಧಿಸಿ ಸೋತಿರ್ತಕ್ಕಂಥವ್ರು ಮತ್ತು ಯೂತ್ ಕಾಂಗ್ರೆಸ್ನಲ್ಲಿ ಚುನಾವಣೆಯ ಮುಖಾಂತರ ಆಯ್ಕೆಯಾಗಿರ್ತಕ್ಕಂಥವ್ರು ಎಲ್ಲರನ್ನು ಸೇರಿಸಿ ಒಂದು ಅವರಿಗೂ ಕೂಡ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲಿಕ್ಕೆ ಎಲ್ಲ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು ಈ ಹೆಚ್ಚಿನ ಕಾರ್ಯಕ್ಕೆ ಬರಬೇಕು. ಜೊತೆಗೆ ಪ್ರತಿ ಹಳ್ಳಿ ಹಳ್ಳಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ಗಾಂಧಿ ಹೇಳಿರ್ತಕ್ಕಂಥ, ಅಂಬೇಡ್ಕರ್ ಹೇಳಿರ್ತಕ್ಕಂಥ ಆಶಯಗಳನ್ನ ತಿಳ್ಕೊಳ್ತಕ್ಕಂಥ ಮತ್ತು ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿ ರೂಪುಗೊಳ್ಬೇಕು. ಎಲ್ಲರೂ ಬರಬೇಕು ಅಂತೇಳಿ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೋಬೇಕು ಅಂತೇಳಿ ನಾವು ಈ ಮುಖಾಂತರ ಒತ್ತಾಯ ಮಾಡ್ತೇವೆ.